Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ನಗರದ ಶ್ರೀ ಊರಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿರುವ ಮತ್ತು ಬಜರಂಗ ದಳದ ವಿರಾಟ್ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮಕ್ಕೆ ಮಠಾಧೀಶರು ಹಾಗೂ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ, ರಾಜ್ಯ BJP ಸಹಕಾರಿ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದ HS Shivakumar ಹಾಗೂ ಯುವ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್ ಆಗಮಿಸಿದ್ರು. ಊರಿನ ಎಲ್ಲಾ ಸಮಾಜದ ಮುಖಂಡರು ಹಾಗೂ ಗಣ್ಯರಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ದೊರಕಿತು. ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಿದ್ವು. ಮುಸ್ಲಿಂ ಸಮಾಜದ ಬಾಂಧವರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ತಂಪು ಪಾನೀಯದ ವ್ಯವಸ್ಥೆಯನ್ನ ಮಾಡಿದ್ರು. ಹಾಗೂ ಈ ಒಂದು ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರಾದ ಅಬ್ದುಲ್ ಖುದ್ದೂಸ್ ಹಾಗೂ ಸರ್ದಾರ್ ಅಹಮದ್, ಜೆಡಿಎಸ್ ತಾಲೂಕು ಕಾರ್ಯಾಧ್ಯಕ್ಷರಾದ ಜಾವೇದ್ ಪಾಷಾ, ಮೊಹಮ್ಮದ್ ಅತಾಬ್ ರಹಮುತ್ತುಲ್ಲಾ ಸಾಬ್ ಖಾದಿರ್ ಇವರ ನೇತೃತ್ವದಲ್ಲಿ BJP ಯ ಯುವ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್, ಪುರಸಭೆ ಸದಸ್ಯರಾದ ಪರಮೇಶಣ್ಣ, ಪ್ರೀತಂ ಬಾರ್ ಮಾಲೀಕರಾದ ರಾಮಣ್ಣ, ಆಡಿಟ್ ಆಫೀಸರ್ ಆದ ರಘು ಹಾಗೂ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ವಡ್ನಾಳ್ ಬನ್ನಿಹಟ್ಟಿಯ ಯೋಗರಾಜ್ ಹಾಗೂ ನಗರ ಘಟಕದ ಮಹಿಳಾ ಅಧ್ಯಕ್ಷೆಯಾದ ಶಶಿಕಲಾ ನಾಗರಾಜ್ ಹಾಗೂ ಸಚಿನ್ ಮಾಡಾಳ್ ಇವರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ AB News Kannada ವಾಹಿನಿಯೊಟ್ಟಿಗೆ BJP ಮುಖಂಡರಾದ HS Shivakumar, KR Gopi, taluk BJP Yuva Morcha ಅಧ್ಯಕ್ಷರಾದ ನವೀನ್ ರವರು ಮಾತನಾಡಿದರು. ಈ ಒಂದು ಶೋಭಾಯಾತ್ರೆಯು ಮಹಿಳೆ ಮತ್ತು ಯುವಜನತೆ, ಹಳ್ಳಿಯ ಜನತೆ ಬಹಳ ವಿಜೃಂಭಣೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗಣಪತಿ ಹೊಂಡದಲ್ಲಿ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ವಿಸರ್ಜನೆ ಮಾಡಲಾಯಿತು. ವರದಿ Nallur Mohammed Asif, AB News Kannada, Channagiri.
ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಮ್ಮ ವಿರಾಟ್ ಹಿಂದೂ ಮಹಾಸಭಾ ಗಣಪತಿಯ ಶೋಭಾಯಾತ್ರೆಯನ್ನು ಬಹಳ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದೇವೆ. ಇಡೀ ನಗರದ ಜನ ಮತ್ತು ಸುತ್ತಮುತ್ತ ಹಳ್ಳಿಗಳ ಜನ ಬಹಳ ಸಂಭ್ರಮದಿಂದ ಇದರಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಶಾಂತಿಯನ್ನು ಕಾಪಾಡಿ ಎಲ್ಲರೂ ಒಟ್ಟಾಗಿ ಗಣಪತಿಯನ್ನು ವಿಸರ್ಜನೆ ಮಾಡ.
ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ನೇತೃತ್ವದಲ್ಲಿ ಇವತ್ತು ಚನ್ನಗಿರಿಯ ರಾಜಬೀದಿಗಳಲ್ಲಿ ಬೃಹತ್ ಶೋಭಾಯಾತ್ರೆ ನಡೆಯುತ್ತದೆ. ಈ ಒಂದು ಶೋಭಾಯಾತ್ರೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾಡಾಳ್ ವಿರೂಪಾಕ್ಷಪ್ಪನವರು, ಮಾಡಾಳ್ ಮಲ್ಲಿಕಾರ್ಜುನವರು ಹಾಗೂ ಅನೇಕ ನಮ್ಮ ಗುರುಗಳು ಹಾಗೂ ಅನೇಕ ಹಿಂದೂ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ
ಹಿಂದೂ ಪರಿಷತ್ ಮತ್ತು ವಿರಾಟ್ ಹಿಂದೂ ಮಹಾಸಭಾ ಗಣಪತಿಯ ಅದ್ದೂರಿ ಮೆರವಣಿಗೆ ಶೋಭಾಯಾತ್ರೆ ಈಗ ತಾನೇ ಪ್ರಾರಂಭವಾಗಿದೆ. ಕಾರ್ಯಕ್ರಮದಲ್ಲಿ ಅಸಂಖ್ಯಾತ ಹಿಂದೂ ಬಾಂಧವರು ಭಾಗವಹಿಸಿದ್ದಾರೆ. ಜೊತೆಗೆ ಎಚ್ ಎಸ್ ಶಿವಕುಮಾರ್ ಅವರು, ರಾಜ್ಯ ಸಹಕಾರಿ ಪ್ರಕೋಷ್ಠದ ಸಂಚಾಲಕರು ಹಾಗೂ BJP ಮುಖಂಡರು, ಜೊತೆಗೆ ಇನ್ನುಳಿದ ಅನೇಕ BJP ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವು ಯಾವುದೇ ರೀತಿಯ ತೊಂದರೆ ತಕರಾರಾಗದೆ ಶಾಂತಿ ರೀತಿಯಿಂದ.
ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಚಳವಳಿ ರೂಢಿ ಮಾಡಲಿಕ್ಕೋಸ್ಕರ ಶುರು ಮಾಡಿದಂಥ ಈ ಗಣೇಶ ಚತುರ್ಥಿ ಇವತ್ತು ಈ ಮಟ್ಟಕ್ಕೆ ನಮಗೆಲ್ಲರೂ ಕೂಡ ಒಂದು ದೊಡ್ಡ ಹಬ್ಬ ಆಗಿದೆ. ನಾವೆಲ್ಲರೂ ಕೂಡ ಚನ್ನಗಿರಿ ತಾಲೂಕು ಜನ ಕೂಡ ಬಹಳ ಖುಷಿಯಿಂದ ಇವತ್ತು ಆಚರಿಸ್ತಾ ಇದ್ದೀವಿ, ಸಕ್ಸಸ್ಫುಲ್ ಮಾಡ್ತೀವಿ, ಯಶಸ್ವಿ ಆಗ್ತೀವಿ. ಎಲ್ಲರಿಗೂ ಕೂಡ ಈ ಹಬ್ಬದ ಶುಭಾಶಯ. ಸುಮಾರು ಇವತ್ತು ಒಂದು 10,000 ರಿಂದ 15,000 ಜನ ಸೇರಿದ್ದಾರೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚಿನ ಇಡೀ ತಾಲೂಕಿನ ಪ್ರತಿಯೊಬ್ಬ ನಾಗರಿಕ ಕೂಡ ಇದರಲ್ಲಿ ಪಾಲ್ದಾರರಾಗಬೇಕು. ಮತ್ತು ಇದನ್ನು ದೇಶದಲ್ಲೇ ಒಂದು.